ನಮಸ್ಕಾರ ವೀಕ್ಷಕರೇ, ಕರ್ನಾಟಕ ಪವರ್ ಟಿವಿ ನ್ಯೂಸ್ಗೆ ತಮ್ಮೆಲ್ಲರಿಗೂ ಸ್ವಾಗತ. ವಾರ್ತೆಗಳ ವಿವರ.
ಆರು ವರ್ಷದ ಮಗುವೊಂದು ಹಳ್ಳಕ್ಕೆ ಬಿದ್ದು ಸಾವನ್ನಪ್ಪಿದೆ. ಮೂರು ದಿನಗಳು ಕಳೆದರೂ ಶವ ಪತ್ತೆಯಾಗಿಲ್ಲ. ಜಿಲ್ಲೆಯಾದ್ಯಂತ ಸುದ್ದಿಯಾಯಿತು. ಸಾರ್ವಜನಿಕ ಪ್ರತಿನಿಧಿಗಳು ಸಂತಾಪ ಸೂಚಿಸಿದರು. ಗಂಗಾವತಿ ನಗರದ ಆರನೇ ವಾರ್ಡ್ ಮೆಹಬೂಬ್ ನಗರ ವಾರ್ಡ್ನಲ್ಲಿ ಹರಿಯುವ ದುರ್ಗಮ್ಮ ಹೊಳೆ ಬಳಿ ಆಟವಾಡುತ್ತಿದ್ದ ಬಡ ಮುಸ್ಲಿಂ ಕುಟುಂಬದ ಸಲೀಂ ಮತ್ತು ಸಲ್ಮಾ ಎಂಬ ಆರು ವರ್ಷದ ಆಜಾನ್ ಎಂಬ ಬಾಲಕ ಆಕಸ್ಮಿಕವಾಗಿ ಹೊಳೆಗೆ ಬಿದ್ದು ನೀರಿನಲ್ಲಿ ಮುಳುಗಿ ಸಾವನ್ನಪ್ಪಿದ್ದಾನೆ. ಪೋಷಕರು ದಿನಗೂಲಿ ಕೆಲಸಕ್ಕೆ ಹೋಗಿದ್ದಾಗ ಈ ಘಟನೆ ಸಂಭವಿಸಿದೆ. ಬಡ ಕುಟುಂಬದ ಹಿನ್ನೆಲೆಯಿಂದ ಬಂದ ಸಲೀಂ ಪತಿ ಮತ್ತು ಪತ್ನಿ ಕೆಲಸಕ್ಕೆ ಹೋದಾಗ ತನ್ನ ಮಗ ಆಜಾನ್ ಅವರನ್ನ ತನ್ನ ಅಜ್ಜನ ಬಳಿ ಬಿಟ್ಟು ಹೋಗಿದ್ದ. ಎಂದಿನಂತೆ ಅವರು ತಮ್ಮ ಮಗನನ್ನ ಮನೆಯಲ್ಲಿಯೇ ಬಿಟ್ಟು ಹೋಗಿದ್ದರು ಮತ್ತು ಮಗು ಆಟವಾಡಲು ಕೆರೆಗೆ ಹೋಗಿರುವುದನ್ನ ಯಾರೂ ಗಮನಿಸಲಿಲ್ಲ. ಈ ದುರಂತ ಸಂಭವಿಸಿದೆ. ಸ್ವಲ್ಪ ಸಮಯದ ನಂತರ ಮಗು ಕಾಣೆಯಾಗಿತ್ತು ಮತ್ತು ಕುಟುಂಬವು ಅವನನ್ನ ಹುಡುಕಿತು. ಮಗುವಿನ ಕಣ್ಮರೆಯಿಂದ ವಿಚಲಿತರಾದ ಕುಟುಂಬವು ತಮ್ಮ ಎಲ್ಲಾ ಸ್ನೇಹಿತರಿಗೆ ಮಾಹಿತಿ ನೀಡಿ ಅವನನ್ನ ಹುಡುಕಿತು. ಹತ್ತಿರದ ಗೋದ್ರೇಜ್ ಅಂಗಡಿಯಲ್ಲಿ ಘಟನೆಯ ಬಗ್ಗೆ ತಿಳಿದ ಅವರು ಅಂಗಡಿಯ ಸಿಸಿಟಿವಿ ಕ್ಯಾಮೆರಾವನ್ನ ಪರಿಶೀಲಿಸಿದಾಗ ಸಂಜೆ ಐದು ಗಂಟೆಗೆ ಹಳ್ಳದ ಬಳಿ ಆಟವಾಡುತ್ತಿದ್ದಾಗ ಹಳ್ಳಕ್ಕೆ ಬಿದ್ದಿರುವುದು ಕಂಡುಬಂದಿದೆ. ಇದು ಬಡ ಕುಟುಂಬವನ್ನ ಬೆಚ್ಚಿ ಬೀಳಿಸಿತು. ಈ ವಿಷಯ ತಿಳಿದ ವಾರ್ಡ್ನ ಜನರು ಮತ್ತು ಯುವಕರು ಮಗುವನ್ನ ಹುಡುಕಲು ಸೇರಿಕೊಂಡರು ಮತ್ತು ಮೂರು ದಿನಗಳ ನಂತರವೂ ಮಗು ಪತ್ತೆಯಾಗಿಲ್ಲ ಎಂದು ತಿಳಿದು ಬಂದಿದೆ. ಘಟನೆ ಬೆಳಕಿಗೆ ಬಂದ ತಕ್ಷಣ ವಾರ್ಡ್ ಮುಖ್ಯಸ್ಥ ಮೈನುದ್ದೀನ್, ವಾರ್ಡ್ ಎಂಟರ ಖಾಸಿಂ ಸಾಬ್, ವಾರ್ಡ್ ಏಳರ ಮನೋಹರ ಸ್ವಾಮಿ ಮತ್ತು ನಾಗರಿಕ ಆಯುಕ್ತ ವಿರೂಪಾಕ್ಷ ಮೂರ್ತಿ ನಿರಂತರ ಪ್ರಯತ್ನಗಳನ್ನ ಮಾಡುತ್ತಿದ್ದಾರೆ ಎಂದು ತಿಳಿದು ಬಂದಿದೆ. ವಾರ್ಡ್ ನಾಯಕ ಮೈನುದ್ದೀನ್ ಮತ್ತು ಯುವಕರು ಮೂರು ದಿನಗಳಿಂದ ಶೋಧ ಕಾರ್ಯಾಚರಣೆ ನಡೆಸುತ್ತಿದ್ದಾರೆ. ಈ ವಿಷಯದ ಬಗ್ಗೆ ಶಾಸಕರಿಗೆ ತಿಳಿಸಲು ಪ್ರಯತ್ನಿಸಿದವು, ಆದರೆ ಯಾವುದೇ ಪ್ರಯೋಜನವಾಗಿಲ್ಲ ಮತ್ತು ಸಚಿವರು ಸಹ ಇಲ್ಲಿಯವರೆಗೂ ಸ್ಥಳಕ್ಕೆ ಭೇಟಿ ನೀಡಿಲ್ಲ ಎಂದು ಅವರು ಮಾಧ್ಯಮಗಳಿಗೆ ತಿಳಿಸಿದರು. ಮೃತ ಬಾಲಕ ಜೆಡಿಎಸ್ ಕಾರ್ಯಾಧ್ಯಕ್ಷ ರಾಜು ನಾಯ್ಕ್ ಘಟನಾ ಸ್ಥಳಕ್ಕೆ ಭೇಟಿ ನೀಡಿ ಘಟನೆಯ ಬಗ್ಗೆ ಮಾತನಾಡಿ, ವಸತಿ ಪ್ರದೇಶವಾದ ಈ ವಾರ್ಡ್ ಮೂಲಕ ದೊಡ್ಡ ಕಂದಕ ಹರಿಯುತ್ತಿದ್ದು, ನಗರಸಭೆಯು ದೊಡ್ಡ ಕಂದಕಕ್ಕೆ ತಡೆಗೋಡೆ ನಿರ್ಮಿಸದ ಕಾರಣ ಇಂತಹ ದುರಂತ ಸಂಭವಿಸಿದೆ ಎಂದು ಹೇಳಿದರು. ಭವಿಷ್ಯದಲ್ಲಿ ಇಂತಹ ಘಟನೆಗಳು ಸಂಭವಿಸದಂತೆ ತಡೆಗೋಡೆ ನಿರ್ಮಿಸಬೇಕೆಂದು ಅವರು ಒತ್ತಾಯಿಸಿದರು. ಈ ವಿಷಯದ ಸುದ್ದಿ ಜಿಲ್ಲೆಯಾದ್ಯಂತ ಹರಡಿತು. ಆದರೆ ಸ್ಥಳೀಯ ಶಾಸಕರು ಮತ್ತು ಜಿಲ್ಲಾ ಉಸ್ತುವಾರಿ ಸಚಿವರು ಇಲ್ಲಿನ ಜನರನ್ನ ಭೇಟಿ ಮಾಡಲಿಲ್ಲ. ಇದು ದುರಂತ. ತಕ್ಷಣ ಜನಪ್ರತಿನಿಧಿಗಳು ಮಗುವಿನ ನಿವಾಸಕ್ಕೆ ತಲುಪಿ ಸಾಂತ್ವನ ಹೇಳಿ ಬಡ ಕುಟುಂಬಕ್ಕೆ ಇಪ್ಪತ್ತು ಲಕ್ಷ ಪರಿಹಾರ ನೀಡುವಂತೆ ಒತ್ತಾಯಿಸಿದರು. ಈ ಸಂದರ್ಭದಲ್ಲಿ ಇರ್ಫಾನ್, ಪಪರ್, ಸಲೀಂ ಮತ್ತು ಇತರರು ಹಾಜರಿದ್ದರು. ಕೊಪ್ಪಳ ಜಿಲ್ಲಾ ವರದಿಗಾರರು ಎಂಡಿ ಅಲಿ.
ಇವತ್ತಿಗೆ ನಾಲ್ಕು ವರ್ಷದ ಮಗು ಅಜಾನ್ ಅಂತೇಳಿ ನೀರಿನಲ್ಲಿ ಬಿದ್ದು ಮೂರು ದಿನ ಆಯ್ತು. ಇವತ್ತಿಗೆ ವಾರ್ಡ್ ಮೆಂಬರ್, ವಾರ್ಡ್ನ ಜನತೆಗಳವಾಗಿ ಕೆಲಸ ಮಾಡ್ತಿರೋಂಥ ಯಾರು ಅಧಿಕಾರಿಗಳು ಬಂದು ಇನ್ನವರೆಗೆ ಗಮನ ಹರಿಸಿಲ್ಲ. ಅಂದ್ರೆ ಬಡಪಾಯಿ ಮಕ್ಕಳಿಗೆ ಬೆಲೆನೇ ಇಲ್ವಾ? ಜೀವಕ್ಕೆ ಬೆಲೆನೇ ಇಲ್ವಾ? ಹೆಂಗೆ ಶಾಸಕರ ಮಕ್ಕಳಿಗೆ ಅಷ್ಟೇ ಬೆಲೆನಾ ಸರ್? ಇವತ್ತಿಗೆ ಮೂರು ದಿನ ಆಯ್ತು ಸರ್. ಇವತ್ತು ಯಾರು ಹುಡ್ಕೊಡ್ಬೇಕು? ಸಂಬಂಧಪಟ್ಟ ಅಧಿಕಾರಿಗಳು ಬರಬೇಕು, ಬಂದು ವೀಕ್ಷಣೆ ಮಾಡಬೇಕು, ಏನಾಗಿದೆ ಅಂತ ಇದನ್ನ ಬಡಪಾಯಿ ಕೇಳಬೇಕು, ದುಃಖ ದುಃಖ ಕೇಳಬೇಕು. ಬರ್ತಾರೆ ಬರೇ ಹೋಗ್ತಾರೆ ಅಂದ್ರೆ ಅಲ್ಲ, ನಮ್ಮ ಸಮಸ್ಯೆಗಳನ್ನ ಯಾರು ಇರ್ತಾರೆ ಹ್ಮ್
ಸರ್, ಮೂರು ದಿನ ಹಿಂದೆ ಮಗು ಬಿದ್ದಿದೆಯಲ್ಲ, ಆ ಮಗು ಬಿದ್ದಿದೆ ಅಂತೇಳಿ ಹೇಗೆ ಖಚಿತ ಆಯ್ತು ಸರ್?
ಸರ್, ಬೆಳಗ್ಗೆ ಹನ್ನೊಂದು ಗಂಟೆ ಹನ್ನೊಂದು ಹನ್ನೆರಡು ಗಂಟೆ ಸುಮಾರು ತಾಯಿ ಫೋನ್ ಮಾಡಿದ್ಲು, ಅಣ್ಣ ನಮ್ಮ ಮಗುನ ಕಳೆದೆ ಅಂತ. ನಾನೆಲ್ಲ ಗ್ರೂಪ್ನಲ್ಲಿ ಹಾಕಿದೆ, ಟೋಟಲಿ ಮೂವತ್ತೇಳು ಗ್ರೂಪ್ನಲ್ಲಿ ಹಾಕಿದೆ ನಾನು.
ತಾಯಿ ಎಲ್ಲಿದ್ರು?
ತಾಯಿ ಮುಸ್ಲಿ ಕೆಲ್ಸಕ್ಕೆ ಹೋಗಿದ್ದಾಳೆ, ತಂದೆ ಬೇರೆ ಕೆಲ್ಸಕ್ಕೆ ಹೋಗಿದ್ದಾನೆ.
ತಂದೆ? ಮತ್ತೆ ಮಗು ಯಾರ ಹತ್ರ ಇರುತ್ತೆ?
ಮಗು ಅಜ್ಜ ಅವ್ರಿಗೆ ಮನೆ ಇಲ್ಲ, ಅಜ್ಜ ಅಜ್ಜಿ ಮನೇಲೆ ಇರ್ತಾರೆ. ಇವ್ರ ಅಜ್ಜ ಅಜ್ಜಿ ಇವ್ರ ಮನೇಲಿ ಇರ್ತಾರೆ. ಇವ್ರು ಈ ಮೂರ್ ನಾಲ್ಕು ಮಂದಿ ಹೆಣ್ಮಕ್ಳು ಇವ್ರಿಗೆ ಜೊತೆ ಎಷ್ಟು ಏಳು ಮಂದಿ ಹೆಣ್ಮಕ್ಳು ಇವರೇ ಜೋಪಾನ ಮಾಡ್ತಿರೋದು.
ಏಳು
ಇವ್ರಿಗೆ ಯಾವ್ದು ಇವತ್ತು ದುಡಿದ್ರೆ ಜೀವನ, ಇಲ್ಲದ್ರೆ ಇಲ್ಲ. ಅಷ್ಟಾದ್ರೂ ಇವ್ರು ಏನ್ ಮಾಡಿದಾರೆ, ನಾ ಈ ಹೆಣ್ಮಕ್ಳನ್ನ ಇವರೇ ಸಾಕ್ತಾ ಇದ್ದಾರೆ. ಅವರು ಮನೆ ಪಾಲ್ ಕೆಲಸ ಬಳಿಗೆ ಹೋಗ್ತಾರೆ, ಬೇರೆ ಮನೆ ಮನಸ್ಥಿತಿಗೆ ಹೋಗ್ತಾರೆ, ಹಂಗೆ ಏನೋ ಜೀವನ ಸಾಕ್ತಾ ಇದೆ. ಇವಾಗ ಆ ಹುಡುಗಿ ಆ ಹುಡುಗ ಅಳ್ತಾ ಇತ್ತು. ಆ ಅಮ್ಮ ಏನ್ ಮಾಡಿದ್ರು, ಚಾಕ್ಲೇಟ್ ಕಳಿಸಿ ಹೋಗಿದ್ದಾಳೆ. ಒಂದ್ ದಿವಸ ಅಲ್ಲೇ ಇವ್ರು ಅಲ್ಲೇ ಕುಂದಿರ್ತಾ ಇದ್ರು, ಅಲ್ಲಿ ನಮ್ಮ ನಗರದಲ್ಲಿ ಕಸ ಹಾಕ್ತಾರೆ ಅಂತೇಳಿ ಎಲ್ಲರಿಗೆ.
ಆಕ್ಸಿಡೆಂಟ್ ಆಗ್ಬಿಡೈತ್ರಿ ನನಗೆ. ಆಕ್ಸಿಡೆಂಟ್ ಆದಾಗಿಂದ ಸಂಬಳ ಬರಕತ್ತೈತಿ ಗೌರ್ಮೆಂಟ್ ಕಡೆಯಿಂದ ಹದಿನಾಲ್ಕು ನೂರು. ಅದನ್ನ ತಿಂದನೇ ಜೀವನ ಮಾಡೋದು ನಾನು.
ಆ ಮಗು ಏನ್ ಆಟ ಆಡ್ಬೇಕಂತೇಳಿ ಹೊರಗೆ ಹೋತಾ?
ಇಲ್ಲ ಇಲ್ಲ
ಆಟ ಆಡ್ಬೇಕಂತ ಹೊರಗೆ ಹೋಗಿಲ್ಲ ಸರ್, ಹೊರಗೆ ಬಂದೈತೆ ಅದು. ನಾವು ಒಳಗ ಇದೀವಿ, ಅದಕ್ಕೆ ಗೊತ್ತಾಗಿಲ್ಲ ನಮಗೆ. ಆ ಬಿದ್ದಿದ್ದ ಹುಡುಗ ಹತ್ತು ಗಂಟೆ ಎಂಟು ನಿಮಿಷಕ್ಕೆ ಬಿದ್ದಾನ, ಎಂಟು ನಿಮಿಷಕ್ಕೆ
ಬೆಳಗ್ಗೆ ಹತ್ತು ಗಂಟೆ ನಿಮ್ಗೆ
ನಿಮಿಷ ಬಿದ್ದಿದೆ.
ಬಿದ್ದಾನ.
ಗೊತ್ತಾಗಿರೋದು
ನಮಗೆ ಗೊತ್ತಾಗಿದ್ದು ನಾಲ್ಕುವರೆಗೆ.
ನಮ್ಗೆ ಗೊತ್ತಾಗಿರೋದು ನಾಲ್ಕೂವರೆ ನಾಲ್ಕು ಏ ಸರ್ ನಾಲ್ಕುವರೆಗೆಲ್ಲ ನನಗೆ ನಾನು ಕಾಲ್ ಮಾಡಿದೆ ಅಮ್ಮನ, ಅಮ್ಮನ ನನ್ನ ನಂಬರ್ ಹಾಕಿದೆ, ನಿನ್ನ ನಂಬರ್ ಹಾಕಿದ್ದೇನೆ, ನಿನ್ಗೆ ಯಾರು ಕಾಲ್ ಮಾಡಿದ್ರ, ಯಾರನ್ನು ಈ ನಂಬರ್ ನಿನ್ನ ನಂಬರ್ ಸಂಪರ್ಕ ಅಂತ ಹಾಕಿದೀವಲ್ಲ, ನಿನ್ಗೆ ಯಾರನ್ನು ಕಾಲ್ ಮಾಡೋದು ಕೇಳಿದೆ.
ಸಾಯಂಕಾಲ ನಾಲ್ಕೂವರೆ.
ಇಲ್ಲ ನಾನು ಯಾರು ಮಾಡಿಲ್ಲ ಅಂದ್ಲು. ಲಾಸ್ಟ್ ಏನು ಮಾಡಿದೆ, ಸ್ಟೇಷನ್ಗೆ ಒಂದು ಕಂಪ್ಲೇಂಟ್ ಕೊಡಮ್ಮ, ಅಲ್ಲೊಂದು ಮಾಹಿತಿ ಇರಲಿ ನೋಡಮ್ಮ ಅನ್ಕೊಂಡು ಹೇಳಿದ್ವಿ. ಸರಿ ಅಂತ ಅಮ್ಮ ಕಂಪ್ಲೇಂಟ್ ಕೊಡಕ್ಕೆ ಹೋದಾಗ ಯಾರು ಅಂದ್ರಂತೆ, ಇಲ್ಲ ಮಸೀದ್ ಇಸ್ಲಾಂಪುರ್ ಮಸೀದ್ ಸಿಕ್ಕಿದೆ ಅಂತ ಹೇಳಿದ್ರು. ಪಾಪ ಅಯ್ಯಮ್ಮ ದೊಡ್ಡ ಬಂದ ಇಲ್ಲಿ ಸಿಕ್ಕಿದೆ, ಇಲ್ಲಿ ಬರೇ ಸಿಕ್ಕಿದೆ ಅಂತ ಅಷ್ಟೇ ಹೇಳಿದ್ವಿ. ಆಮೇಲೆ ನೀರಾಗಿ ಬಿದ್ದು ಸಿ ಸಿ ಕ್ಯಾಮ್ರಾದಲ್ಲಿ ಒಂದು ಮುಕ್ತಾರ ಅಂತ ಗಾರ್ಡೇಜ್ ಕೆಲಸ ಮಾಡೋದು ಅಂಗಡಿ ಐತೆ, ಅಲ್ಲಿ ನೋಡಿದ್ವಿ ಸರ್.
ಎಷ್ಟು ಗಂಟೆಗೆ ಚೆಕ್ ಮಾಡಿದ್ರಿ?
ಸ ಐದು ಗಂಟೆ ಇಪ್ಪತ್ತು ನಿಮಿಷ ಚೆಕ್ ಮಾಡಿದ್ವಿ ನಾವು.
ಸಾಯಂಕಾಲ
ನಮಗೆ ಆಗಿರೋದು ಕಾಣೆ ಆಗಿದೆ ಅಂತ ಅಷ್ಟೇ ಗೊತ್ತು,
ಕಾಣೆ ಆಗಿದೆ ಅಂತೇಳಿ ಹತ್ತು ಗಂಟೆಗೆ ನಿಮ್ಗೆ ಮಾಹಿತಿ ಗೊತ್ತಾಗಿದೆ.
ಹತ್ತು ಗಂಟೆಗೆ ಎಲ್ಲ ಗೊತ್ತಾಗಿರೋದು. ನಮಗೆ ಗೊತ್ತಾಗಿರೋದು ಹನ್ನೆರಡು ಗಂಟೆ ಸುಮಾರು ಗೊತ್ತಾಗಿದೆ. ಮಗು ಬಂದಿಲ್ಲ, ಮನೆಗೆ ಬಂದಿಲ್ಲ. ಹನ್ನೆರಡು ಗಂಟೆ ಎಲ್ಲ ಗ್ರೂಪ್ನಾಗ ಹಾಕಿದ್ವಿ ನಾವು, ಇಪ್ಪತ್ತೇಳು ಗ್ರೂಪ್ನಲ್ಲಿ ಹಾಕಿದ್ವಿ ನಾವು. ಮಗು ಕಾಣೆ ಆಗಿದೆ, ದಯವಿಟ್ಟು ಸಂಪರ್ಕ ಅಂತ ಹಾಕಿದ್ವಿ. ಈಗ ನನಗೂ ಫೋನ್ ಬಂದಿಲ್ಲ, ನಮಗೂ ಫೋನ್ ಬಂದಿಲ್ಲ ಅಂದಾಗ ನಾವೇನೋ ಕಿಡ್ನಾಪ್ ಮಾಡಿರ್ಬೇಕು ಅಂತ ಆ ಗಮನಕ್ಕೆ ಅದೀವಿ ನಾವು ಅಷ್ಟೇ. ಕಿಡ್ನಾಪ್ ಆಗಿರ್ಬೋದು ಆಗಿರ್ಬೋದು ಅಷ್ಟೇ ಅದೀವಿ. ಆದ್ರೆ ಬಾಬಾ ಸೈಯದ್ ಅಂತ ಹುಡುಗ ಏನ್ ಮಾಡ್ದ, ನೋಡೋಣ ಅಂತೇಳಿ ಅಂತೇಳಿ ಕ್ಯಾಮ್ರಾ ಚೆಕ್ ಮಾಡಿದಾಗ ಆ ಹುಡುಗ ಅಲ್ಲಿ ಕುಂತಿರೋದನ್ನ ಕರೆಕ್ಟಾಗಿ ನೋಡ್ಕೊಂಡು ಕ್ಯಾಪ್ಚರ್ ಮಾಡಿ ನಮ್ಮನ್ನ ವಿಡಿಯೋ ಹಾಕಿದ. ನಾನು ಇಮಿಡಿಯೇಟ್ಲಿ ಗ್ರೂಪ್ನಲ್ಲಿ ಹಾಕಿದೆ.
ಸಾಯಂಕಾಲ ನಾಲ್ಕು ಗಂಟೆ ಸುಮಾರಿಗೆ ನಿಮ್ಗೆ ಸಿ ಸಿ ಟಿವಿ ಐದು ಗಂಟೆ ಇಪ್ಪತ್ತು ನಿಮಿಷಕ್ಕೆ ಸಿ ಸಿ ಟಿವಿ ದೃಶ್ಯನ ಆ, ಪರಿಶೀಲನೆ ಮಾಡಿದ ನಂತರ ಆ ಮಗು ಆ, ಹಳ್ಳಕ್ಕೆ ಬಿದ್ದಿದೆ ಅಂತೇಳಿ ನಿಮ್ಗೆ ಖಚಿತ ಆಗಿದೆ.
ಐದು ಗಂಟೆ ಇಪ್ಪತ್ತು ನಿಮಿಷಕ್ಕೆ ಸಿಗರೇಟ್ ಹ್ಮ್ ಸಿಗತ್ತೆ. ಗೊತ್ತಾಯ್ತು, ಹ್ಞೂ ಖಚಿತ ಆಗಿದೆ. ಆಮೇಲೆ ನಾವೇನು ಮಾಡಿದೆ, ಎಲ್ಲ ಗ್ರೂಪ್ನ ಹಾಕಿದೆ. ಪಾಪ ಎಲ್ಲ ನಮ್ಮ ಮಿತ್ರ ಬಾಂಧವರು ಎಲ್ಲರೂ ಬಂದು ಎಲ್ಲ ಹಳದಾಗ ಅವ್ರು ಹೇಳಿದ್ರು, ಎಲ್ಲ ಅವರೇ ಇದು ಮಾಡಿದ್ರು. ಯಾರು ಅಧಿಕಾರಿಗಳು ಬಂದು ನಾನು ಇಳಿತೀನಿ ನೀನು ಇಳಿತೀನಿ ಯಾರು ಮುಂದೆ ಬಂದಿಲ್ಲ. ನಮ್ಮ ಎಂಟನೇ ಏಳನೇ ವಾರ್ಡ್ ಕೌನ್ಸಿಲರ್ ಪಾಪ ಎಂಟನೇ ವಾರ್ಡ್ ಕೌನ್ಸಿಲರ್ ಕಾಯಿಂ ಸಾಬ್ ಗದ್ದಲ್ ಅವರು ಮೂರು ದಿನದಿಂದ ಪಾಪ ಅವ್ರು ನಮ್ಮ ಜೊತೆ ಸಹಕರಿಸಿದ್ದಾರೆ. ಈಗ ಎರಡು ದಿನದಿಂದ ನಮ್ಮ ಕಮಿಷನರ್, ನಗರ ಕಮಿಷನ್
ಕೌನ್ಸಿಲ್ ಎಲ್ಲ ಕುಂದ್ರಾಗತ್ತಾರ.
ಇವಾಗ ನಗರಸಭೆ ಪೌರಾಯುಕ್ತ ಪಾಪ ಅವರು ಎರಡು ದಿನದಿಂದ ಕಾರ್ಯಾಚರಣೆ ನಡೆಸ್ತಾ ಇದ್ದಾರೆ.
ಇವಾಗ ನಿಮ್ ವಾರ್ಡಿಗೆ ಕಾಸಿಂ ಸಾಬ್ ಗದ್ವಾಲ್ ಅವರು ಬರ್ತಾರ ಏನ?
ಕಾಸಿಂ ಸಾಬ್ ಎಂಟನೇ ವಾರ್ಡಿಗಿರೋದು, ಮನೋಹರ ಸ್ವಾಮಿ ಅವರು ಏಳನೇ ವಾರ್ಡಿಗಿರೋದು, ಕಾಸಿಂ ಸಾಬ್ ಎಂಟನೇ ವಾರ್ಡಿಗಿರೋದು.
ಮನೋಹರ್ ಗೌಡ ಇರೋದಾರ
ಆಕ್ಚುಲಿ ಅವರು ಮಾನ್ಯ ದೃಷ್ಟಿಯಿಂದ ಬಂದಿದ್ದಾರೆ ಹೊರತಾಗಿ ಕೌನ್ಸಿಲರ್ ಬಂದಿಲ್ಲ. ಕಾಸಿಂ ಸಾಬ್ಗೆ ಈ ವಾರ್ಡ್ ಸಂಬಂಧ ಇಲ್ಲ ಅನ್ಕೊಡಿ, ಯಾಕೆ ಮಾನವೀಯತೆ ಪಾಪ ಅವರು ನಿನ್ನೆ ಮೂರು ದಿನದಿಂದ ನಮ್ಮ ಜೊತೆನೇ ಇದ್ದಾರೆ. ಆ ಏನ್ ಆಗ್ತಿದೆ ಅಂತ ಅವರೇ ನೋಡಿ, ಅವರು ಅಲ್ಲೇ ಬಂದಿದ್ದಾರೆ, ಅವರೇ ನಮ್ಮ ಜೊತೆ ಇರೋದು, ಯಾರು ಬಂದಿಲ್ಲ.
ಇವಾಗ ಮೂರ್ ದಿವಸದಿಂದ ಪೌರಾಯುಕ್ತರು ಮತ್ತೆ ನಗರಸಭೆಯವರು ಯಾರು ಬಂದಿಲ್ಲ.
ಎರಡು ದಿನ ಪೌರಾಯುಕ್ತ ಬಂದು, ಎರಡು ದಿನ ಆಯ್ತು, ಎರಡು ದಿನ ಬಂದು ಪೌರಾಯುಕ್ತ ಬಂದಿದ್ದು ನಿನ್ನೆಯಿಂದ ಇವತ್ತಿನ.
ಸರ್, ನಿಮ್ಗೆ ಖಚಿತ ಆದ ತಕ್ಷಣನೇ ಯಾರ್ಯಾರಿಗೆ ಗಮನಕ್ಕೆ ಹಾಕಿದ್ದೀರಾ?
ಸರ್ ಮೊದಲು ಮತ್ತಾಗಿ ನಾನು ಫಸ್ಟ್ ಪೌರಾಯುಕ್ತ ಕಮಿ ವಿರೂಪಾಕ್ಷ ಫೋನ್ ಮಾಡಿದ್ದೀನಿ ಕಮಿಷನರ್ ಅವರಿಗೆ, ಆಮೇಲೆ ತಹಸೀಲ್ದಾರ್ ನಾಗರಾಜ್ ಫೋನ್ ಮಾಡಿದ್ದೀನಿ, ಆಮೇಲೆ ಸರ್ ಒಂದು ಡಿ ಸಿ ಕಾಲ್ ಮಾಡಿದ್ದೀನಿ ಆಯಿತಾ.
ಸಂಬಂಧಪಟ್ಟ ಇಲಾಖೆಗೆ ನಿಮ್ ಕರೆಗೆ ಸ್ಪಂದಿಸಿದ್ರ?
ನಮಗೆ ಇಮಿಡಿಯೇಟ್ ರೆಸ್ಪಾನ್ಸ್ ಕೊಟ್ಟಿದ್ದು ಪೌರಾಯುಕ್ತರು ಕಮಿಷನರ್ ಸರ್. ನಾಗರಾಜ್ ಗಮನಕ್ಕೆ ಬೆಳಗ್ಗೆ ನಿನ್ನೆ ಕಾಲ್ ಮಾಡಿ ಗಮನಕ್ಕಿಲ್ಲ ಅಂತ ಹೇಳಿ. ಈ ಸಾರ್ವಜನಿಕರು ಇಷ್ಟೆಲ್ಲ ಹೊಡೆದಾಡ್ತಿದ್ದಾರೆ, ಪೇಪರ್ನೆಲ್ಲ ಬೈತಾ ಇದೆ, ಟಿವಿ ಎಲ್ಲ ಬರ್ತಾ ಇದೆ, ಗಮನಕ್ಕಿಲ್ಲ ಅಂದಾಗ ಯಾ ಮತ್ತೆ ನಮ್ಮ ಮನೆ ಮನೆಗೆ ಹೋಗಿ ಡೋರ್ ಹೊಡೆಯೋಕ್ಕಾಗುತ್ತಾ, ನಮ್ಮ ಊಟಿಗೆ ನೀರು ಬರ್ತೈತೆ, ನಮ್ಮ ಊರಿಗೆ ನೀರು ಬರ್ತೈತೆ ಅಂತೇಳಿ. ಆಮೇಲೆ ಡಿ ಸಿ ಸಾಬ್ರಿಗೆ ಫೋನ್ ಮಾಡಿದೆ, ಸರ್ ಹಿಂಗಾಗಿದೆ ಬಂದು ವೀಕ್ಷಣೆ ಮಾಡಿ ಅಂದ್ರೆ, ಏ ನಮ್ಮ ಸಿಬ್ಬಂದಿ ಬರ್ತಾರೆ ಅಂತ. ಸರ್ ಸಿಬ್ಬಂದಿ ಬರೋಕ್ಕೂ ನೀವು ಬರೋಕ್ಕೂ ವ್ಯತ್ಯಾಸ ಇದೆಯಲ್ಲ ಸರ್. ಅದೇ ಎಮ್ ಎಲ್ ಎ ಮಗ ಯಾರು ಬಿದ್ದಿದ್ರೆ ನಿಮ್ಮ ಗಂಗಾವತಿ ಜಿಲ್ಲಾದ್ಯಂತ ಡಿ ಸಿಗಳೆಲ್ಲ ಇರ್ತಿದ್ರಲ್ಲ, ಅಂದ್ರೆ ಈ ಬಡಪಾಯಿಗಳಿಗೆ ನಮ್ಮಂತ್ರ ಬೆಲೆನೇ ಇಲ್ವಾ?
ಡಿ ಸಿಗಳು, ರಾಜಕಾರಣಿಗಳು ಚೆನ್ನಾಗಿ ಬಂದ್ ಮಾಡ್ತಿದ್ರು
ಹಾ ಅಲ್ಲ, ಶಾಸಕರು ಆಮೇಲೆ ಮಾತ್ರ, ಶಾಸಕರು ಆಮೇಲೆ ಮಾತ್ರ, ಶಾಸಕರ ಬಗ್ಗೆ ಆಮೇಲೆ ಮಾಡ್ತೀನಿ. ಇವಾಗ ಜಿಲ್ಲಾಧಿಕಾರಿ ದಂಡಾಧಿಕಾರಿ ಅವ್ರ ಗಮನಕ್ಕೆ ಇದು ಏನಾಗಿದೆ ಅಂತ ವೀಕ್ಷಣೆ ಮಾಡ್ಬೇಕಲ್ಲ. ಈ ಸಣ್ಣ ಹಳ್ಳ ಗಡ್ಡ ನೀರು ಅಂತ ಹಳ್ಳದಲ್ಲಿ ಮೊಸಳೆಗಳಿದಾವೆ ಸುಮಾರು. ನಾನು ನಿನ್ನೆ ನೋಡಿದಾಗ ಸರಿ ಸುಮಾರು ಏಳು ಎಂಟರಿಂದ ಎಂಟು ಮೊಸಳೆಗಳಿದಾವೆ, ದೊಡ್ಡ ಮೊಸಳು ಸಣ್ಣಲ್ಲ. ಪಾಪ ನೀರು ಬಂದಂತೆ ಯಾವ ಹುಡುಗರು ಹೋಗ್ಬಿಟ್ರಪ್ಪ ಅಂದ್ರೆ ಹೋದ್ರೆ ಯಾರು ಕೊಡ್ತಾರೆ? ಏ ನೀರು ಬಂದ್ರೆ ಓಡ್ತಾ ಈ ಸಡಕ್ ಹೋಗ್ತಾ ಹುಡ್ರು, ನಾಳೆ ನಮಗ ಬರ್ತಾನ ಬರ್ತಾನ ಮೊಸಳು ತಿಂದು ಹೊಟ್ಟೆಗೆ ಏನು ತಗೊಂಡ್ ಬರ್ತಾ ಅಂದ್ರೆ ಇಲ್ಲಿ ಬಡಪಾಯಿ ಮಕ್ಕಳಿಗೆ ಬೆಲೆನೇ ಇಲ್ಲ, ರಾಜಕಾರಣಿ ಮಕ್ಕಳಿಗೆ ದೊಡ್ಡ ದೊಡ್ಡ ಶ್ರೀಮಂತರ ಮಕ್ಕಳಿಗೆ ಬೆಲೆ ಇದೆ. ಅಂದ್ರೆ ನಾವು ತೆರಿಗೆ ಸ್ವಾಮಿ ಕಟ್ತಿರೋದು, ಒಂದು ಬಿಸ್ಕೆಟ್ ತಗೊಂಡ್ರೆ ತೆರಿಗೆ ಹೋಗ್ತದೆ ನಮ್ದು, ನಿಮಗೆ ಸಾಲ್ಟಿ ಬರ್ತದೆ ನಮ್ಮ ಕಡೆಯಿಂದ ಸ್ವಾಮಿ. ನಮ್ಮನ್ನ ನಮ್ಮ ನೋವುಗಳನ್ನ ಯಾರು ಕೇಳ್ಬೇಕು? ಹಾ ನಮ್ಮ ಸೈಕಲ್ ತಗೊಂಡು ಜೀವನ ಮಾಡಿಸೋದ್ ಸ್ವಾಮಿ, ನಾವು ಕಾರಲ್ಲಿ ಅಡ್ಡಾಡಲ್ಲ ನಾವು. ಇವತ್ತು ಯಾರು ಕೊಟ್ಟಿಲ್ಲ ಸರ್, ಇನ್ನೋರು ಯಾರು ಯಾರು ಕೊಟ್ಟಿಲ್ಲ, ಯಾರು ಕೊಟ್ಟಿಲ್ಲ, ಬಂದಿಲ್ಲ ಬಂದಿಲ್ಲ ಯಾರು.
ಶಾಸಕರಿಗೆ ಭೇಟಿ ಕೊಟ್ಟಿದ್ರು, ಹಾಲಿ ಶಾಸಕರು. ಅವತ್ತಿನಿಂದ ಬಂದೇ ಇಲ್ಲ ಮೂರ್ ದಿವಸದಿಂದ.
ನಾವು ಗಮನಕ್ಕೆ ತಂದಿದ್ದೀವಿ, ಎಲ್ಲ ವಿಡಿಯೋ ಎಲ್ಲ ಎಲ್ಲ ವೈರಲ್ ಆಗ್ತಿದೆ ಸರ್. ಆಗ ಈಗ ಮೀಡಿಯಾ ಫಾಸ್ಟ್ ಇದೆ, ಇಲ್ಲಿ ನಾವು ಹುಚ್ಚ ಗೊತ್ತಾಗ್ಬಿಡುತ್ತೆ, ಇವೆಲ್ಲ ಗೊತ್ತಾಗಿರ್ತಲ್ವ ಅವರಿಗೆ. ಅಟ್ಲೀಸ್ಟ್ ಒಂದು ಮಾನವ ದೃಷ್ಟಿಯಿಂದ ಆಗಲಿ ಒಂದು ಸಾಂತ್ವನ ಹೇಳೋಕೆ ಬರ್ಬೇಕಲ್ವಾ, ಏನಾಗಿದೆ ಏನಾಗಿದೆ ಬ್ರಿಡ್ಜಿನ ವ್ಯವಸ್ಥೆ ಏನಾಗಿದೆ ಅಂತ ವೀಕ್ಷಣೆ ಮಾಡ್ಬೇಕು
ಬಂದೇ ಇಲ್ಲ.
ಸರ್. ಈಗ ಮುಂದೆ ಏನ್ ಮಾಡ್ಬೇಕಂತ
ಬೇಕಲ್ಲ ಸರ್. ಈಗ ನಾವು ಮಗು ಬಾಡಿ ಸಿಕ್ಕಿ, ಇವಾಗ ನಾವು ಸಿಗ್ಲಾರ ಮುಂಚೆ ಹೇಳಿ ತಪ್ಪು, ಸಿಕ್ಕಿದ ಮೇಲೆ ನಾವು ನಮ್ಮ ವಾರ್ಡಿನ ಮೆಂಬರ್ ಎಲ್ಲ ಸೇರಿ ವಾರ್ಡಿನ ಜನ ಸೇರಿ ನಗರಸಭೆ ಮುತ್ತಿಗೆ ಹಾಕ್ತೀವಿ. ಯಾಕಂದ್ರೆ ಪರಿಹಾರ ಕೊಡ್ಬೇಕು ಸರ್ ನಿಮಗೆ. ಈ ಮಗು ಅವ್ರದ್ದಾಗಿದೆ ಒಂದೇ ಒಬ್ಬ ವಂಶಧರ ಒಬ್ಬನೇ, ಅದು ಏಳು ವರ್ಷ ಮದುವೆ ಆದ್ಮೇಲೆ ನಾಲ್ಕು ವರ್ಷಕ್ಕಾಗಿದ್ದ ಮಗು ಭಾಳ ಲೇಟಾಗಿ ಮಕ್ಕಳ ಮಕ್ಕಳಾಗಿದೆ, ಅದು ಒಂದು ಒಬ್ಬನೇ.
ಏನ್ ಹೆಸರು ತಾಯಿ ಹೆಸರು ಏನು?
ಸಲೀಮಾ ಬೇಗಂ, ಸಲ್ಮಾ ಗಂಡ ತಂದೆ ಹೆಸರು ಸಲೀಂ, ಮಗುವಿನ ಹೆಸರು ಅಜ್ ಅಜಾನ್ ಅಜಾನ್,
ಸಲ್ಮಾ.
ನಾಲ್ಕು ವರ್ಷ.
ನಾಲ್ಕು ವರ್ಷದ ಮಗು.
ಸರ್ ಈಗ ಎಲ್ಲರ ಮಕ್ಕಳು ಅಂದೆ ಸರ್, ನಮ್ಗೆ ಅವ್ರು ಶಾಸಕರ ಮಕ್ಕಳು ಅಷ್ಟೇ, ನಮ್ಮ ಮಕ್ಕಳು ಅಷ್ಟೇ ಸರ್. ನಮ್ಮ ನಮ್ದೇನಪ್ಪ, ನಾವು ಫೋಟೋ ಕಿ ಮಚ್ಚಂಗಿಲ್ಲ, ಕರ್ರಗದೀವಿ, ಫೋಟೋ ಕಿ ಮಚ್ಕೊಂಡು ವೈಟ್ ಅದ್ರ ಅಷ್ಟೇ. ನಮಗೂ ಬೆಲೆ ಇದೆ ಸ್ವಾಮಿ, ನಮಗೂ ನಮ್ಗೆ ನಮಗೂ ನ್ಯಾಯ ಕೊಡಿ, ನಮಗೂ ನ್ಯಾಯದಿಂದ ಏನು ಬರ್ಬೇಕು ಅದು ಮಾಡಿಕೊಡಿ, ಇಷ್ಟೇ ನಮ್ದು ಮನೆ ಮಾಡಿ.
ಈ ಕಾರ್ಯಾಚರಣೆ ಎಲ್ಲಿಂದ ಎಲ್ಲಿವರೆಗೆ ನಡೆಸಿರಿ?
ಟೋಟಲಿ ಅಪ್ ಟು ಮಹಬೂಬ್ ನಗರ್ಲಿಂದ ಹಿಡಿದು ನಿಮ್ಮ ಯಾವ್ದದು ಭಗತ್ ಸಿಂಗ್ ನಗರ ಲಾಸ್ಟ್ ನೀರು ಗಂಗಾವತಿ ಎಂಡಿಂಗ್ ನೀರಿದೆ ಹೊಸಳ್ಳಿ, ಅಲ್ಲಿ ಕೂಡ ವೀಕ್ಷಣೆ ಎಲ್ಲ ಮಾಡಿದೀವಿ. ಜೆ ಸಿ ಬಿ ಕ್ಯಾಮ್ರಾ ಎಲ್ಲ ಮಾಡಿದೀವಿ. ಇಲ್ಲಿ ನಮ್ಮ ಯುವಕರು ಯಾರು ಪಾಪ ನಿದ್ದೆ ಮಾಡಿಲ್ಲ, ಸುಳ್ಳು ಆಗಬೇಕು, ಅವರು ಸಹಕಾರ ಮಾಡ್ತಿದ್ದಾರೆ. ಯಾರು ಯಾರು ಬಂಧು ಬಳಗಲ್ಲ, ಅವರು ಮಾನವ ದೃಷ್ಟಿಯಿಂದ ಬಂದಿದ್ದಾರೆ ಹೊರತಾಗಿ ಓಣಿ ಹುಡುಗ ಅಂತ ಬಂದಿದ್ದಾರೆ ಹೊರತಾಗಿ ಏನು ಇದಕ್ಕೆ ಅವರಿಂದ ಏನು ಬರ್ತಾ ಇಲ್ಲ, ಇವರಿಂದ ಏನು ಬರ್ತಾ ಇಲ್ಲ. ಅದೇ ಗೆದ್ದ ಶಾಸಕ ಬರ್ಬೇಕಲ್ಲ, ವೀಕ್ಷಣೆ ಮಾಡ್ಬೇಕಲ್ಲ.
ಕರೆ ಮಾಡಿದ್ರ ಶಾಸಕರಿಗೆ,
ಯಾರು ನಂಬರ್ ಯಾರು ಇದೆ ಸರ್? ನಮ್ಮ ನಂಬರ್ ಎತ್ತಾರ? ನಮ್ಮ ನಂಬರ್ ಎತ್ತಾರ?
ಮುಖಂಡರುಗಳಿಗೆ, ಎ ಆರ್ ಪಿ ಪಿ ಮುಖಂಡರಿಗೆ, ಅವರ ಬೆಂಬಲಿಗರಿಗೆ?
ಯಾವ ಮುಖಂಡರು ಬಂದಿಲ್ಲ, ಊರಾಗ ಹೋಗಿದಾರ, ಊರಿಗೆ ಹೋಗಿದ್ದಾರೆ ಶಾಸಕರು, ಬರ್ತಾರೆ ಅಷ್ಟೇ.
ಮೊನ್ನೆ ಮಾತ್ರ ಅವರು ನಗರಸಭೆ ಪೌರಾಯುಕ್ತರ ಜೊತೆಗೆ ಮುಸ್ತಾ- ಮುಸ್ತಾಕ್ ಅವ್ರು ಬಂದ್ರು.
ನಾನೇ ಮಾತಾಡಿ ನಾನೇ ಮಾತಾಡಿದ್ದು ಅವ್ರ ಜೊತೆ.
ಹಾ, ಮತ್ತೆ ಅವರು
ಹೇಳಿ ಸರ್, ಅವ್ರು ಹೇಳಿದೆ ನಾನು ಸರ್, ಅವ್ರ ಬೆಂಬಲಿಗೆ ನಾ ಹೇಳಿದೆ ಸರ್, ಫೋನ್ ಮಾಡಿ ಸರ್ ಅಂದ್ರೆ ಇಲ್ಲ ಸರ್ ಊರಿಗೆ ಹೋಗಿದ್ದಾರೆ ಅಂತ ಹೇಳಿದ್ರು.
ಎಮ್ ಎಲ್ ಎ ಅವರು ಬಂದಿರ್ತಾರೆ.
ಆಯ್ತು ಸರ್, ಇವತ್ತಿಗೆ ಮೂರು ದಿನ ಸರ್, ಅಟ್ಲೀಸ್ಟ್ ಫೋನಲ್ಲಿ ಕಾನ್ಫರೆನ್ಸ್ ಆಗಿ ವಿಡಿಯೋ ಕಾಲ್ ಮಾತ್ರ ಮಾತಾಡ್ಬೋದಲ್ಲ, ಅಲ್ಲಿಂದ ಬರ್ಬೇಕಂತ ಅವಶ್ಯಕತೆ ಇಲ್ಲ ಸರ್. ಒಂದು ವಿಡಿಯೋ ಕಾಲ್ ಇಲ್ಲ, ಅವರು ಪಿ ಎ ಇರ್ತಾರಲ್ವಾ, ರೈಟ್ ಹ್ಯಾಂಡ್ ಲೆಫ್ಟ್ ಹ್ಯಾಂಡ್ ಇರ್ತಾರಲ್ಲ, ಅವ್ರು ಕಳಿಸ್ಬೋದಲ್ಲ, ಕಳಿಸಿ ಸರ್. ಶಾಸಕರೆಲ್ಲ ಸ್ವಲ್ಪ ಇದು ಆಗಲ್ಲ, ಶಾಸಕ ಬಂದ್ಮೇಲೆ ನಾವು ಹೇಳ್ತೀವಿ, ಅದೇನು ಮುಂದೆ ಮಾತು ಮಾಡಮ್ಮ ಕೆಲಸ, ಮುಂದೆ ಏನು ಮಾಡಮ್ಮ ಅಂತ ಬರ್ಬೋದಲ್ಲ, ಯಾಕೆ ಬರಂಗಿಲ್ಲ?
ಅಂದ್ರೆ ನಿರ್ಲಕ್ಷ್ಯ ವಹಿಸ್ಯಾರ ಸಂಪೂರ್ಣವಾಗಿ.
ಹಾಂ, ನಿರ್ಲಕ್ಷ್ಯ ಆಗಿದೆ, ನಿರ್ಲಕ್ಷ್ಯ ಪೂರ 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 ಸರ್.
ಗಂಗಾವತಿಯನ್ನ ಕಡೆಗಣಿಸ್ಬಿಟ್ರ, ಗಂಗಾವತಿ ಮತದಾರರನ್ನ, ಸಾರ್ವಜನಿಕರನ್ನ ಕಡೆಗಣಿಸಿದ್ದಾರೆ ಅಂತ ತಾವು ಹೇಳ್ತಿದ್ದೀರಿ.
ನಮ್ಗೆ ಯಾರ ಮೇಲೆ ದ್ವೇಷ ಇಲ್ಲ ಸರ್, ನಮ್ಮ ನಮ್ಮ ಹೊಟ್ಟೆ ಮೇಲೆ ದ್ವೇಷ. ಯಾಕಂದ್ರೆ ಹೆತ್ತ ಮಗು, ನಾಲ್ಕು ವರ್ಷದ ಮಗು ಕಣ್ಣಿಗೆ ನೀರು ಬಿಟ್ಕೊಂಡು ಸಾಕಿರ್ತಾರೆ ಅವರು. ಇದು ನಮ್ಮ ಮಕ್ಕಳಿಗೆ ಅದೇ ಸುಮ್ಕಿರ್ತೀವಿ ನಾವು. ನಾವು ಎಲ್ಲೋಗಿದೆ ಸರ್ ಮಕ್ಕಳ ಮೇಲೆ. ದಯವಿಟ್ಟು ಅವ್ರಿಗೇನು ಪರಿಹಾರ ಕೊಡ್ಬೇಕು ಕೊಡಿ, ಅವ್ರಿಗೆ ಏನು ಮಾಡ್ಬೇಕು ಮಾಡ್ಕೊಡಿ ಅಷ್ಟೇ. ನಾವು ಏನು ಕೇಳಲ್ಲ, ಯಾವ ಶಾಸಕರಿಗೂ ಏನು ದ್ವೇಷ ಮಾಡ್ತಾ ಇಲ್ಲ, ಯಾರು ಪ್ರವೃತ್ತಿ ದ್ವೇಷ ಮಾಡ್ತಾ ಇಲ್ಲ, ನಮ್ಮ ಹೊಟ್ಟೆ ಮೇಲೆ ದ್ವೇಷ ಮಾಡ್ಕೊಂಡ್ವಿ ಅಷ್ಟೇ. ನಾವು ಬಡವರಾಗಿ ದೇವರೇ ಬಡವರಾಗಿ ಹುಡ್ಸಿಲ್ಲಪ್ಪ, ನಾವೇ ನಾವೇ ಅನ್ಕೋಬೇಕಷ್ಟೇ. ನಮ್ಮ ಮುಂದಿನ ಜನ್ಮ ಎಂದಿದ್ರೆ ನಮ್ಮನ್ನ ಒಂದು ದೊಡ್ಡ ಶ್ರೀಮಂತ ಮಾಡಿ ಬಳಸಪ್ಪ ಅಂತ ಅಷ್ಟೇ ಹೇಳ್ತೀವಿ ನಾವು, ಬೇರೆ ಏನು ಹೇಳಂಗಿಲ್ಲ.
ಹಳ್ಳಕ್ಕೆ ಬಿದ್ದು ಮೂರು ದಿವಸ ಆಯ್ತು. ಆ, ಹಾಲಿ ಶಾಸಕರಾದ ಜನಾರ್ದನ್ ರೆಡ್ಡಿ ಅವರಿಗೆ ಫೋನು ಮುಖಾಂತರ ನಾವು ಆ, ಸಂಪರ್ಕ ಮಾಡಕ ಪ್ರಯತ್ನ ಮಾಡ್ತಾ ಇದೀವಿ, ಆದ್ರೆ ಅವ್ರ ಫೋನ್ ಹೋಗ್ತಾ ಇಲ್ಲ. ದಯವಿಟ್ಟು ಇವಾಗ ನಿಮ್ಮ ಮುಂದಾನೆ ನಾನು ಫೋನ್ ಹಚ್ಚಕತ್ತೀನಿ ನೋಡ್ರಿ, ಅವರು ರೆಸ್ಪಾನ್ಸ್ ಕೊಡ್ತಾ ಇಲ್ಲ.
Person you have called is speaking to someone else. You can wait or call again later.
ನೀವು ಕರೆ ಮಾಡುತ್ತಿರುವ ವ್ಯಕ್ತಿಯು ಮತ್ತೊಂದು ಕರೆಯಲ್ಲಿ ಕಾರ್ಯನಿರತರಾಗಿದ್ದಾರೆ. ದಯವಿಟ್ಟು ಕಾದಿರಿ ಅಥವಾ ಸ್ವಲ್ಪ ಸಮಯದ ನಂತರ ಪ್ರಯತ್ನಿಸಿ.
आपने जिस व्यक्ति को कॉल किया है वो अन्य कॉल पर व्यस्त है। कृपया प्रतीक्षा करें या कुछ समय पश्चात प्रयास करें।
ಏ ಬಾ.
Your call has been forwarded to voicemail. The person you're trying to reach is not available.
ಎತ್ತಂಗಲ್ಲ ಯಾರು ಎತ್ತಂಗಲ್ಲ.
Phone ಸಿಗ್ತಾ ಇಲ್ಲ. ಶಾಸಕರು ಬೇರೆಯವ್ರ ಜೊತೆಗೆ ಮಾತಾಡಕತ್ತಾರ, ಆದ್ರೆ ನಮ್ಮ ಫೋನ್ ರಿಸೀವ್ ಮಾಡ್ತಾ ಇಲ್ಲ.
The person you're calling is not answering.
ಬಹಳ ಹೊತ್ತಿನಿಂದ ನಾವು ಅವ್ರಿಗೆ ಸಂಪರ್ಕ ಮಾಡಕ್ಕ
Please try later.
ನೀವು ಕರೆ ಮಾಡುತ್ತಿರುವ ವ್ಯಕ್ತಿಯು ನಿಮ್ಮ ಕರೆಯನ್ನು ಉತ್ತರಿಸುತ್ತಿಲ್ಲ.
ಒಂದು ಎರಡು ದಿವಸ ಆಯ್ತು. ಸಂಪರ್ಕ ಮಾಡಕ್ಕ ಪ್ರಯತ್ನ ಮಾಡಕತ್ತೀವಿ, ಆದ್ರೆ ಅವ್ರ ಫೋನ್ ಸಿಗ್ತಾ ಇಲ್ಲ. ಅವ್ರ ಪಿ ಅವರು ಆಗ್ಲಿ, ಅವ್ರು ಮತ್ತೆ ಬೆಂಬಲಿಗರಾಗ್ಲಿ, ಯಾರು ಇಲ್ಲಿ
ದಯವಿಟ್ಟು ಸ್ವಲ್ಪ ಸಮಯದ ನಂತರ ಪ್ರಯತ್ನಿಸಿ.
आप जिस व्यक्ति को कॉल कर रहे हैं वो उत्तर नहीं दे रहा है।
ಬಂದು ಆ ಹುಡುಗದ್ದು ಪರಿಸ್ಥಿತಿ ಹೆಂಗೈತಿ ಅಂತ ಯಾರು ಇಷ್ಟುವರೆಗೆ ವಿಚಾರಿಸಿಲ್ಲ.
कृपया कुछ समय पश्चात प्रयास करें।
ಇವತ್ತಿಗೆ ಮೂರ್ ದಿವಸ ಆಯ್ತು ಟೋಟಲ್. ಇಲ್ಲಿ ನಮ್ಮ ಜೊತೆಗೆ ಆ, ಮೈನುದ್ದೀನ್ ಅಂತ ಇದಾರ. ಸತತ ಅವರು ಮೂರ್ ದಿವಸದಿಂದ ಕಾರ್ಯಾಚರಣೆ ನಡೆಸ್ತಾ ಇದಾರ. ಅವ್ರಿಗೆ ಏನಾಯ್ತು, ಮೂರ್ ದಿವಸದಿಂದ ಯಾರು ಬೆಂಬಲಿಗರು ಬಂದಿಲ್ಲ?
ಸರ್, ಯಾರು ಬಂದಿಲ್ಲ, ಯಾರು ಬರಕೊಂಡು ಆಗ್ತಾ ಇದೆ ಹಂಗಿಲ್ಲ.
ಹಾ ಹಾ
ನಮ್ಮ ಪಾಪ ನಮ್ಮ ಚಾಚಾ ಅವರು ಮೂರು ದಿನ ಅವರು ವಾರ್ಡಿನ ಕೌನ್ಸಿಲರ್ ಕೂಡ ಅಲ್ಲ, ಎಂಟನೇ ವಾರ್ಡ್, ನಮ್ಮ ವಾರ್ಡ್ ಬೇರೆ, ಅವ್ರ ವಾರ್ಡ್ ಬೇರೆ.
ಹ್ಮ್
ಎದಕ್ಕಂದ್ರೆ ಮಾನವ ದೃಷ್ಟಿಯಿಂದ ಬಂದಿದ್ದಾರೆ. ಮೂರು ದಿನ ಕಂಡು ಪಾಪ ನಮ್ಮ ಜೊತೆನೇ ಇದ್ದಾರೆ, ಹಗಲಿ ರಾತ್ರಿ ನಮ್ಮ ಜೊತೆ ಇದ್ದಾರೆ ಅವರು. ಅಲ್ಲಿ ಏನು ಸಹಕಾರ ಅವರೇ ಮಾಡ್ತಾರೆ ಹೊರತಾಗಿ ಯಾರಿಗೂ ಅವ್ರು ಯಾರು ಕೇಳಿಲ್ಲ, ಏನ್ ಮಾಡ್ತಿಲ್ಲ.
ಹ್ಮ್
ಅವರೇ ಯಾರಿಗೆ ಬೇಕು ಏನು ಜೆ ಸಿ ಬಿ ಅಂದ್ರೆ ಜೆ ಸಿ ಬಿ ಅವರು ತರಿಸ್ತಿದ್ದಾರೆ, ಇಟಾಚಿ ಬೇಕಂದ್ರೆ ಇಟಾಚಿ ತರಿಸ್ತಿದ್ದಾರೆ, ಅವರೇ ತರಿಸ್ತಿದ್ದಾರೆ. ನಾವ್ ಏನ್ ಮಾಡ್ತಾರೆ, ಅವ್ರು ಏನ್ ಅವ್ರು ಯಾರು ಏನ್ ಹೇಳ್ತಾರೆ ಆಯ್ತಪ್ಪ ತರ್ಸಮ್ಮ ಮಾಡ್ತಾರೆ. ಯಾಕಂದ್ರೆ ಅವರು ಒಂದು ಮಾನವ ದೃಷ್ಟಿಯಿಂದ ಬಂದಿದ್ದಾರೆ. ಅವ್ರ ರಿಲೇಷನ್ ಅಲ್ಲ, ಅವ್ರ ರಿಲೇಷನ್ ಅಲ್ಲ, ನಮಗೂ ರಿಲೇಷನ್ ಅಲ್ಲ, ಒಬ್ಬ ಮಾನವ ದೃಷ್ಟಿಯಿಂದ ಬಂದಿರತಕ್ಕಂಥವ್ರು ಅವರು.
ಹ್ಮ್ ಹೌದು,
ಇಲ್ಲಿ ಇವರು ಇಂಥವ್ರು ಬಂದಾಗ ಒತ್ತು ಈಗ ಸಚಿವರಾದಂತ ಬರ್ಬೇಕಲ್ವಾ, ಹಾಲಿ ಸಚಿವ ಬರ್ಬೇಕಲ್ಲ, ಶಾಸಕರು ಈ ಬಂದು ಗಮನ ಹರಿಸ್ಬೇಕಲ್ಲ.
ಅಲ್ಲಿ ಸಚಿವರು ಬರ್ಬೇಕಿತ್ತು. ಹ್ಮ್ ಇವಾಗ ನೀವು ನೀವು ಫೋನ್ ಫೋನ್ ಮುಖಾಂತರ ಅವ್ರಿಗೆ ಏನಾರ ಮಾಹಿತಿ ಕೊಟ್ಟಿದ್ರು?
ಸರ್, ನಾನು ಯಾರಿಗೂ ಕಾಲ್ ಮಾಡಿಲ್ಲ. ನಮ್ಮ ಸಿಬ್ಬಂದಿ ನಮ್ಮ ದೋಸ್ತರು ಯಾರು ಕಾಲ್ ಮಾಡಿದ್ದಾರೆ. ಅಲ್ಲಿ ಖಾನ್ ಕರೆಸಿ ಫೋನ್ ನಿನ್ನೆ ಮಾಡಿದ್ರೆ ಶಾಸಕ ಶಾಸಕರು ಊರಿಗೆ ಹೋಗಿದ್ದಾರೆ, ಅವ್ರ ಅಪ್ಪರಿಗೆ ಏನು ಆರಾಮಿಲ್ಲ, ಮಾವ್ರಿಗೆ ಅಪ್ಪರಿಗೆ ಯಾರು ಆರಾಮಿಲ್ಲ ಅಂತ ಏನು ಕೇಳಿದಂತೆ ಬಂದಿಲ್ಲ, ಯಾರು ಬಂದಿಲ್ಲ.
ಏನಂದ್ರು ಅಲಿ ಖಾನ್ ಅವರು? ಅಲಿ ಖಾನ್ ಅವ್ರು ಬಂದಿದ್ರು? ಯಾರು ಬಂದಿಲ್ಲ.
ಯಾರು ಕೆ ಆರ್ ಪಿ ಪಿ ಜೊತೆ ಯಾರು ಬಂದಿಲ್ಲ ಸರ್. ಶಾಲೆ ಶಾಸಕರು ಬಂದಿಲ್ಲ, ಯಾರು ಯಾರು ಬಂದಿಲ್ಲ, ಯಾರು ಶಾಸಕರು ಬಂದಿಲ್ಲ. ಬಂದಿರತಕ್ಕಂಥವ್ರು ಒಬ್ಬರೇ ಪೌರಾಯುಕ್ತರು, ತಹಸೀಲ್ದಾರ್ ಅವರು, ನಮ್ಮ ವಾರ್ಡಿನ ಕೌನ್ಸಿಲರ್ ಹಿರಿಯರು ಅಷ್ಟೇ, ಮತ್ತೆ ಯಾರು ಬಂದಿಲ್ಲ.
ರಾಜು ನಾಯಕ್ ಬಂದಿದ್ರು.
ರಾಜು ನಾಯಕ್ ಅವರು ಬಂದಿದ್ರು, ಅವ್ರ ಪಾಪ ಅವ್ರು ಇಷ್ಟು ಅವ್ರಿಗೂ ಬಂದ್ ಪಾಪ ಇಷ್ಟು ಒಂದಿಷ್ಟು ಮಾತಾಡಿದ್ರು. ಹಿರಿಯರು ಅಂತವ್ರು ಯಾರು ಬಂದಿಲ್ಲ. ನಮ್ಮ ಮನವಿ ಅಷ್ಟೇ ಸರ್, ದಯವಿಟ್ಟು ಬಂದು ವೀಕ್ಷಣೆ ಮಾಡಿ ಅವ್ರಿಗೆ ಏನೇ ಪರಿಹಾರ ಕೊಡಿಸಿ ಅಂತ ಅಷ್ಟೇ ಹೇಳೋದು. ನಮ್ಮ ಚಾಚಾರು ಮಾತಾಡ್ತಾರೆ.
ಬೆಳಗ್ಗೆ ಹತ್ತು ಗಂಟೆ ಹತ್ತು ನಿಮಿಷಕ್ಕೆ ಆಡ್ಕಂತ ಇರೋ ಮಗು, ಮನೆ ತಲೆ ಆಡ್ಕಂತ ಇರೋ ಮಗು, ಹಳ್ಳದ ದಂಡಿಗೆ ಮನೆ ಇರೋದ್ರಿಂದ ಅಂಗಳದಲ್ಲಿ ಆಡ್ಕಂತ ಇರೋ ಮಗು ನೀರಿಗೆ ಎಗರಿದೆಯಾ ಕಾಲ್ಜಾರಿ ಬಿದ್ದಿದೆಯಾ ಅದು ಅವ್ರಿಗೆ ಗೊತ್ತು. ಇವ್ರ ತಂದೆ ತಾಯಿ ಏನ್ ಮಾಡ್ಯಾರ, ಹತ್ತು ಗಂಟೆ ಹತ್ತು ನಿಮಿಷಕ್ಕೆ ಬಿದ್ದ ಮಗುಗೆ ಒಂದ್ ಗಂಟೆ ತನಕ ಹುಡುಕಾಡ್ಯಾರ. ಅಲ್ಲೇ ಇಲ್ಲೇ ಪೊಲೀಸ್ ಸ್ಟೇಷನ್ ಕಂಪ್ಲೇಂಟ್ ಕೊಟ್ರ, ಎಲ್ಲಿಯೂ ಅದು ಪ್ರಯೋಜನ ಆಗಿಲ್ಲ. ನಾಲ್ಕೂರಿಂದ ಐದು ಗಂಟೆ ಸುಮಾರು ಅಲ್ಲಿ ಸಿ ಸಿ ಟಿವಿ ಇದೆ, ಅಲ್ಲಿ ಟೀಚರ್ ಮಾಡ್ತಾರ ಅಂಗಡಿಯಲ್ಲಿ. ಐದು ಗಂಟೆ ಸುಮಾರು ಹೋಗಿ ಅಲ್ಲಿ ಚೆಕ್ ಮಾಡಿದಾಗ ಸಿ ಸಿ ಟಿವಿ ಗೊತ್ತಾಯ್ತು ಮಗು ಹಳ್ಳಕ್ಕೆ ಬಿದ್ದಿದೆ ಅಂತೇಳಿ. ಅವಾಗ್ಲಿಂದ ನಮ್ಮ ಏಳು ಮತ್ತು ಎಂಟನೇ ವಾರ್ಡಿನ ಯುವಕರು ಯುವಕರು ಒಂದು ನೂರು ಜನ ಹಗ್ಲಿ ರಾತ್ರಿ ಅನ್ನದೇ ಎಲ್ಲ ಕ್ಲೀನ್ ಮಾಡಿ ಎಲ್ಲ ಹಳ್ಳಕ್ಕೆ ಎಲ್ಲ ಅಲ್ಲಿಂದ ಇಲ್ಲಿ ತನ ಹಿಡಿದು ರಾತ್ರಿ ಬೆಳತನ ಕಣ್ಣು ಕಣ್ಣಚ್ಚಿಲ್ಲ, ಊಟನೂ ಮಾಡಿಲ್ಲ. ಆ ತರ ನಮ್ಮ ಯುವಕರು ಏಳು ಮತ್ತು ಎಂಟನೇ ವಾರ್ಡು, ಒಂಬತ್ತನೇ ವಾರ್ಡು ಎಲ್ಲ ಸೇರಿ ಯುವಕರು ಒಂದು ಒಳ್ಳೆ ಸಾಹಸ ಅವ್ರದ್ದು. ಎಷ್ಟು ತಾ ತಾರೀಫ್ ಮಾಡಿದ್ರು ಕಮ್ಮಿನೇ. ಮತ್ತೆ ಬೆಳಿಗ್ಗೆನೆ ಪೌರಾಯುಕ್ತರು ಬಂದು ಎಲ್ಲ ನಮ್ಗೆ ಸಹಕಾರ ಮಾಡಿದ್ರು. ನಿಮ್ಗೆ ಏನ್ ಬೇಕು, ಇಟಾಚಿ ಬೇಕಾ, ಇದು ಬೇಕಾ, ಜೆ ಸಿ ಬಿ ಬೇಕಾ, ಏನ್ ಬೇಕಾ ಎಲ್ಲ ಸೌಕರ್ಯ ಕೊಟ್ಟು ಅವರು ನಿಂತು ಸ್ವತಃ ನಿಂತು ಪೌರಾಯುಕ್ತರು ಕೂಡ ಸಾಥ್ ಕೊಟ್ಟಾರ. ಇದ್ರಾಗ ನಮ್ಮ ಶಾಸಕರು, ಗಂಗಾವತಿ ವಿಧಾನಸಭಾ ಕ್ಷೇತ್ರ ಶಾಸಕರು ಮತ್ತು ಸಚಿವರು ಆದಂತ ಪಕ್ಕದ ಇದ್ರಲ್ಲೇ ಇರ್ತಾರೆ ಅವರು. ಎಲ್ಲ ಟಿವಿಯಾಗ ಬಂದಿದೆ, ಪೇಪರ್ನಲ್ಲಿ ಬಂದಿದೆ, ಎಲ್ಲ ಊರಿಗೆ ಗೊತ್ತಿದೆ. ಮೂರು ವರ್ಷದ ಮಗು, ನಾಲ್ಕು ವರ್ಷದ ಮಗು ಸತ್ತು ಮೂರ್ ದಿವಸ ಆತಂತೇಳಿ ಇನ್ನವರೆಗೂ ಅವ್ರದ್ದು ಫೋನ್ ಮಾಡಿದ್ರು ಶಾಸಕರು ಎತ್ತ ಇಲ್ಲ. ನಾವಂತೂ ಮಾಡಿಲ್ಲ, ಇವ್ರು ಮಾಡಿದ್ರು, ಎ ಟಿ ಅವರು ಮಾಡಿದ್ರು ಕೂಡ ಅವರು ರೆಸ್ಪಾನ್ಸ್ ಕೊಡ್ತಾ ಇಲ್ಲ.
ಸ್ಥಳೀಯರು ಮಾಡಿದ್ರು, ಸ್ಥಳೀಯರು ಮಾಡಿದ್ರು.
ಅವ್ರು ಸ್ವತಃ ಬಂದು ಸಾವಧಾನ ಹೇಳ್ಬೋದಾಗಿತ್ತು ಮಗುಗೆ, ಆ ಕೆಲಸ ಅವ್ರು ಮಾಡಿಲ್ಲ. ಇದು ಹೆಂಗ ಹಿಂಗಾದ್ರೆ ಮುಂದೆ ಸಾರ್ವಜನಿಕರದ್ದು ಹೆಂಗಪ್ಪ ಆಗತ್ತೆ ಅಂತ ಇವ್ರ ಅನಿಸಿಕೆ. ನಮ್ದು ನಮ್ಮ ಮಗು ಸಿಕ್ಕರೆ ಸಾಕಾಗಿದೆ ಈಗ ಸದ್ಯ ಮಾತ್ರ.
ಸರ್, ಈಗ ಸತತವಾಗಿ ಮೂರು ದಿನದಿಂದ ನಡೀತಿರ್ತಕ್ಕಂತ ಶೋಧ ಕಾರ್ಯದಲ್ಲಿ ಇನ್ನೂ ಮಗುವಿನ ಮೃತದೇಹ ಪತ್ತೆ ಆಗಿದೆನಾ ಇಲ್ಲ?
ಮೂ ಹೌದು ಹೌದು ಇಲ್ಲ ಇಲ್ಲ ಆಗಿಲ್ಲ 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 ಇನ್ನ ತಾನೇ ಹುಡುಕ್ತಾನೆ ಇದಾರ.
ಇಲ್ಲ, ಆಗಿಲ್ಲ ಆಗಿಲ್ಲ.
ಮೂರ್ ಮೂರ್ ಟೀಮ್ ಪೌರಾಯುಕ್ತರು ಬೇರೆ ಕಡೆಯಿಂದ ಕರ್ಸಿದ್ರು, ಆನಗುಂದಿನ ಕರ್ಸಿದ್ರು, ನಿನ್ನೆ ಕರ್ಸಿದ್ರು, ಇವತ್ತನ್ನು ಕರ್ಸಿದ್ರು, ಈಗೂನು ಅವರು ಅಲ್ಲೇ ಇದಾರ ಪಾಪ ಸ್ಪಾಟ್ ನಲ್ಲಿ. ಆದ್ರ ಪೌರಾಯುಕ್ತರು ಮಾತ್ರ ನಮ್ಗೆ ಸಹಕಾರ ಮಾಡ್ತಾ ಇದಾರ.
ಹೋಗಾರೆ ಎರಡು ದಿನ ಆಯ್ತು
ಉಳಿದವರು ಯಾರು ನಮಗೆ ಸಹಕಾರ ಮಾಡಿಲ್ಲ. ಜವಾಬ್ದಾರಿ ಅಂತ ಎಂ ಎಲ್ ಎ ಅವರು ಇದ್ರಬೇಕಾಗಿತ್ತು, ಇನ್ನವರಿಗೆ ಅವರು ಫೋನ್ ಮಾಡಿದ್ರೆ ರೆಸ್ಪಾನ್ಸ್ ಇಲ್ಲ, ಎತ್ತ ಇಲ್ಲ ಅಂತ ಇವ್ರು ಹೇಳ್ತಾರೆ.
ಈ ಕೊನೆಯದಾಗಿ ಶಾಸಕರಿಗೆ ತಾವು ಏನ್ ಹೇಳ್ಬೇಕಂತ?
ಇಲ್ಲಿಲ್ಲ, ನಾನ್ ಹೇಳೋದೇನಂದ್ರೆ ಇಂಥವೆಲ್ಲ ಘಟನೆ ನಡೆದಾಗ ಶಾಸಕರು ಬಂದು ನಿಂತು ಸಾಧನೆ ಹೇಳ್ಬೇಕು, ಕೊಡೋದು ಬಿಡೋದು ಆ ಮುಂದಿನ ಮಾತು. ನಿಂತು ಅವ್ರದ್ದು ಹೆಂಗ ಏನು ಎಷ್ಟ್ ಮಕ್ಕಳು ಹೆಂಗಾಯ್ತು ಏನಾಯ್ತು, ಕಣ್ಣು ಹುಡ್ರು ಅಂದ್ಮೇಲೆ ಎಲ್ಲ ದೇವ್ರು ಇದ್ದಂಗ ಹುಡ್ರು, ಹೌದಲ್ರಿ? ಇದಿದ್ದಾಗ ಅವರು
ಅವರ ಒಂದು ಶೋಕಾಚರಣೆಯಲ್ಲಿ ತಾವು ಒಂದು ಶೋಕಾಚರಣೆ ಮಾಡ್ಬೇಕಿತ್ತು ಅಂತ ಹೇಳಿ ತಾವು ಹೇಳ್ತಾ ಇದ್ದೀರಿ.
ಮಾಡ್ಬೇಕಾಗಿತ್ತು, ಖಂಡಿತ ಮಾಡ್ಬೇಕಾಗಿತ್ತು. ಅವ್ರ ಜವಾಬ್ದಾರಿ ರೀ ಅವರು. ಯಾಕಂದ್ರೆ ಶಾಸಕರಂದ್ಮೇಲೆ ಉಡಿ ಊರು ಮಗು ಬಂತು, ಮುದಿಯರ್ ಬಂತು, ಹರಿದರ್ ಬಂತು, ಹೆಣ್ಮಕ್ಳು ಬಂತು, ಗಂಡ್ಮಕ್ಳು ಎಲ್ಲಾರು ಅವ್ರು ಅವರು ಫ್ಯಾಮಿಲಿ ಮೆಂಬರ್ ಇದ್ದಂಗ ಒಂದು ಶಾಸಕರಿಗೆ.
ಗಂಗಾವತಿ ಎಮ್ ಎಲ್ ಎ ಅಂತ, ಗಂಗಾವತಿ ಎಮ್ ಎಲ್ ಎ ಅಂತೀವಿ ನಾವು, ಬಳ್ಳಾರಿ ಎಮ್ ಎಲ್ ಎ.
ಶಾಸಕರಿಗೆ ಗಂಗಾವತಿ ವಿಧಾನ ಕ್ಷೇತ್ರ ಜನರು ಅವ್ರ ಫ್ಯಾಮಿಲಿ ಮೆಂಬರ್ ಇದ್ದಂಗೆ. ಅವ್ರ ಮೆಂಬರ್ ಒಂದು ಹೋಗೈತೆ ಅಂದ್ರೆ ಈ ತರ ನಮ್ಗೆ ಬಹಳ ನೋವು ಅನಿಸ್ತಾ ಇದೆ.
ಈ ಒಂದು ದುಃಖದಲ್ಲಿ ಅವರು ಭಾಗಿಯಾಗ್ಬೇಕಿತ್ತು.
ಆಗ್ಬೇಕಾಗಿತ್ತು, ಆಗ್ಬೇಕಾಗಿತ್ತು ಮಾನವತೆ ದೃಷ್ಟಿಯಿಂದ ಭಾಗಿ ಆಗ್ಬೇಕಾಗಿತ್ತು. ಇನ್ನೋರಿಗೆ ಅವ್ರು ಪತ್ತೆ ಇಲ್ಲ.
ಸರ್ ಮಾನವ
ಕೊನೆಯದಾಗಿ ಏನ್ ಹೇಳಕ್ ಬಯಸ್ತೀರಿ ಸರ್
ಹ್ಮ್
ಸರ್ ಒಂದ್ ನಿಮಿಷ, ಮಾನವ ದೃಷ್ಟಿಯಿಂದ ಸರ್, ಅವರು ಒಬ್ಬ
ತಾವು?
ಹ್ಮ್ ಅದೇ ಮತ್ತೆ
ಶಾಸಕರು ಜವಾಬ್ದಾರಿ ಇರ್ತಾರೆ. ಅವರು ಗಂಗಾವತಿ ಓಟ್ ತಗೊಂಡ್ಮೇಲೆ ಇಲ್ಲಿ ಜನರು ಅವ್ರಿಗೆ ಏನಾಗಿದೆ ಅಂತ ಕೇಳ್ಬೇಕಲ್ಲ, ಅವ್ರದ್ದು ಮಾನವ ದೃಷ್ಟಿ ಬೇಡ, ಮಾನವ ಬೇಡ, ಸೆಕೆಂಡ್ರಿ ಅವ್ರಿಗೆ ಜವಾಬ್ದಾರಿ ಇತ್ತವರು ಬಂದು ವಿಷಯ ಮಾಡ್ಬೇಕಿತ್ತು, ಅವರು ಮಾಡ್ಬೇಕಾಗಿತ್ತು.
ಹೇಳ್ಬೇಕು.
ಮೂರ್ ದಿನ ಆಯ್ತು ಅಂದ್ರೆ ಅದಕ್ಕೆ ಬಂದಿಲ್ಲ.
ಪಾಪ ಇವು ಎಲ್ಲ ಯುವಕರು ಸೇರಿ ನಮ್ಮ ನಗರಸಭೆ ಸದಸ್ಯರಿಗೆ ಎಲ್ಲರೂ ಅದ್ ಮಾಡ್ತಾರ. ಅದಕ್ಕೆ ಪಾಪ ಎಲ್ಲರೂ ಬೈತಾರ, ಬೈಸ್ಕೊಂಡನ ಮಾಡ್ತಾ ಇದಾರೆ ಪಾಪ. ಅದು ಏನ್ ಮಾಡಕ್ಕಾಗಲ್ಲ.
ಈ ಕೊನೆಯದಾಗಿ ಏನ್ ಹೇಳಕ್ ಬಯಸ್ತೀರಿ ತಾವು?
ಇಲ್ಲ, ಮಗು ಸಿಗ್ಬೇಕು ಫಸ್ಟ್. ಈ ತರ ಆದ್ರೆ ಮುಂದಿನ ವಿಧಾನಸಭೆ ಗಂಗಾವತಿ ವಿಧಾನಸಭೆ ಕ್ಷೇತ್ರದ ಜನದ ಗತಿ ಏನಪ್ಪಾ? ಈ ತರ ಆದ್ರೆ ಹೆಂಗ ಇಂಥ ಶಾಸಕರ ಆಯ್ಕೆ ಮಾಡಿ ತಪ್ಪು ಮಾಡಿರೋ ಜನ ಅಂತ ನನ್ನ ಅನಿಸಿಕೆ. ಹಾ ಹಾ ಶಾಸಕರಿಗೆ ಆಯ್ಕೆ ಮಾಡಿ ಇವರು ಪಶ್ಚಾತ್ತಾಪ ಪಡ್ತಾ ಇದ್ದಾರೆ.
ಕೈಗೆ ಸಿಗುವಂತ ಶಾಸಕರನ್ನ ಬಿಟ್ಟು ಕೈಗೆ ಸಿಗ್ಲಾರದಂತ ಶಾಸಕರನ್ನ ಆರಿಸಿ ತಂದಿದ್ದಾರೆ ಅಂತ ಪಶ್ಚಾತ್ತಾಪ ಪಡ್ತಾ ಇದ್ದಾರೆ.
ಹಾ, ಆದ್ರೂ ಈ ತರ ಅವರು ಹಂಗ ನಡ್ಕೊಂತ ಇದಾರೆ ಪಾಪ, ಹೇಳ್ದಂಗನೆ ಒಟ್ಟ ಕೈಗೆ ಸಿಗ್ತಾ ಇಲ್ಲ, ಇಂಥವೆಲ್ಲ ರೆಸ್ಪಾನ್ಸ್ ಮಾಡ್ತಾ ಇಲ್ಲ. ಈಗ ಮಗು ಸಿಕ್ತು ಇಡೀ ಪಾಪ ಅಯ್ಯೋ ಪಾಪ ಅಂತಾರೆ ಯಾರನ್ನ ಕೇಳಿ, ಮಗು ಅಲ್ರಿ ಯಾರ್ದಾದ್ರೂ ಅಷ್ಟೇ. ಹಿಂಗಿದ್ಮೇಲೆ ಅವ್ರು ಒಟ್ಟ ಒಳ್ಳೆ ನೋಡಿಲ್ಲ ಅಂದ್ಮೇಲೆ ಏನ್ ಅರ್ಥ ಇದು?
ತಮ್ಮ ಹೆಸರು ಸರ್?
ಖಾಸಿಂ ಸಾಬ್ ಗದ್ವಾಲ್ ಅಂತ ನಮ್ದು ನಗರಸಭೆ ಸದಸ್ಯರು, ಎಂಟನೇ ವಾರ್ಡ್.
ತಮ್ಮ ಉದ್ದೇಶ?
ಅದನ್ನ ಡಿಸಿಷನ್ ತಗೊಂಡು ಇಮಿಡಿಯೇಟ್ ಆಗಿ ಅದನ್ನ ಮಾಡೋ ಪ್ರಯತ್ನ ನಾವು ಮಾಡೋಣ.
ಆ ಗೋಶಿಯ ಕಾಲೋನಿ ಅದು ಇದು ಎರಡು ಅಂತ ಇದು ಮಾಡಿ
वो भी करेंगे, ರೈಟ್
ಕರಾಕು
हाँ
देख लो सुल्तान, मैं अभी रेडी करा के करेंगे।
करेंगे।
पहले ये तो काम
एक बात है, एक बात मेरी बात सुनो
तो यार सुनो
निदान से महीनों महीनों निदान
पहले।
ब्रदर, तुम्हें ध्यान रखो, अब वो लाइट तो डालने का ना हो, तुम्हें भी मैं कितने बार है ना वहाँ रात
से बात करना, फ्रस्ट्रेशन में नहीं आना, निदान से बात करना।
मैं हाँ तुम्हें आए क्या भैया?
में पीने का वो करने का कितने बार कितने बार वन वन टू भेजू मैं।
आए तुम्हें वो ड्रग्स के सेंटर आए, मैं तुम दस टाइम फोन कर, मैं करें फोन एक दिन भैया नहीं आए भैया, तुम्हें झूठ मत को बोलो, हमें गए रात में, मैं एक रात गया हूँ।
दादा तुम्हें दस टाइम फोन करें, मैं दस बार दस दस सुनो रात अब वो रात में इसका नहीं बैठते, अब वो कौन बैठे तो भी महबूब नगर के मुजार के बच्चे च। रात में पुलिस बुला को भगा खिला दे मैं वो ये दस
ओ भाई तुम्हारा जवाबदारी भैया, हो तुम्हारा जवाबदारी भैया, तुम्हें आना भैया। भैया लाइट बच्चों को खाने के इसमें से फतरे गिरे थे, तुम्हारे दस टाइम फोन करा मैं।
सुन रहे हैं वो दस बार कौन क्लीन करा है?
हाँ पूछा तुम्हारे मैडम मेरा बारे में बोल रही हूँ भैया, मैं उर्दू नहीं बोल रहा।
ನಾವು ನಾವು.
ನೀವಿನ್ನೂ ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲವೇ? ಹಾಗಿದ್ರೆ ತಡಬೇಕೆ? ಹಿಂದೆ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ.